ಹಾಯ್ ಹಲೋ ನಮಸ್ಕಾರ, welcome to Gaganadnkannadathi YouTube channel ಅಂತ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕೊನೆವರೆಗೂ ನೋಡಿ.
What?
ಟುಡೇ ಏನು ಸ್ಪೆಷಲು ಅಂತಂದರೆ ಸಿಂಪಲ್ ಬ್ರಿನ್ಜಲ್ ಫ್ರೈ ಅಂತ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್ ಅಂತ.
ಪೂರ್ತಿ ವಿಡಿಯೋ ನೋಡಿ. ಬೇ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಯಾಕಂತಂದರೆ ಹೋಟೆಲ್ಗೆ ನಾವು ಎಷ್ಟೋ ದುಡ್ಡು ಖರ್ಚು ಮಾಡ್ತೀವಿ, ಅದ್ರ ಬದಲು ನಾವು ಮನೇಲೇ ಮಾಡ್ಕೊಂಡು ಟೇಸ್ಟಾಗಿ ಮಾಡ್ಕೊಂಡು ತಿನ್ಬೋದಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರೇ ಒಬ್ಬರು ಅಡುಗೆ ಮಾಡ್ತಿದ್ದೀರಾ ಅಂತಂದರೆ ಪ್ರೀತಿಯಿಂದ ಮಾಡಬೇಕು, ಇಷ್ಟಪಟ್ಟು ಮಾಡಬೇಕು. ಆಗ ಮಾತ್ರ ಅದಕ್ಕೆ ಪ್ರತಿಫಲ ಸಿಗೋದು, ಆವಾಗ ಮಾತ್ರ ರುಚಿಯಾಗಿ ಬರುತ್ತೆ. ನಿಜ ನೋಡಿ, ಇಷ್ಟಪಟ್ಟು ಮಾಡಿ. ಬೇಕಾಬಿಟ್ಟು ಅಯ್ಯೋ ಇವತ್ತು ಮಾಡಿಬಿಡೋಣ ತಿಂಡಿ, ಏನೋ ಒಂದು ಮಾಡಿಬಿಡೋಣ, ಅಡುಗೆ ಮಾಡಾಕ್ಬಿಡೋಣ ಅಂತ ಅಂದ್ಕೊಂಡು ಮೈಂಡಲ್ಲಿ ಮಾಡಿದ್ರೆ ನಿಜ ಅದಕ್ಕೇನು ರುಚಿನೇ ಬರೋಲ್ಲ.
Oh my god.
ನಾವು ಏನೇ ಹಾಕಿ ಮಾಡಿದ್ರೂ ಟೇಸ್ಟ್ ಬರೋಲ್ಲ. ಖುಷಿಯಿಂದ ಮಾಡಿ. ಯಾರಿಗೇ ಆಗಲಿ ಮಾಡಬೇಕು ಅಂತಂದರೆ ಹ್ಯಾಪಿಯಿಂದ ಮಾಡಿದ್ರೆ ಮಾತ್ರ ಅದು ಟೇಸ್ಟಾಗಿ ಬರುತ್ತೆ ಮಾತ್ರ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಟೊಮೊಟೊ, ಈರುಳ್ಳಿ, ಬದನೆಕಾಯಿ. ನಾನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ವಿಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾಲ್ಕು ಜನಕ್ಕೆ ಎಷ್ಟು ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇರೋದು. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ನೀವು ಈ ಥರ ಪಲ್ಯ ಮಾಡ್ಕೋಬೋದು, ಸಿಂಪಲ್ಲಾಗಿ ಏನು ರುಬ್ಕೊಂಡಂಗೆ.
Oh.
ಈರುಳ್ಳಿ, ಟೊಮೊಟೊ, ಬದನೆಕಾಯಿ ಎಲ್ಲ ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಯಾಕಂತ ಅಂದರೆ ಬೇಗ ಪ್ಯಾನಲ್ಲಿ ಬೇಯಬೇಕು ಅಂತಂದರೆ ಸಣ್ಣ ಪ್ರಮಾಣದಲ್ಲಿದ್ದರೆ ಬೇಗ ಬೇಯುತ್ತೆ ಅನ್ನೋದೊಂದು. ಅದಕ್ಕೆ ಮಸಾಲ ಐಟಮ್ ಏನೇನು ಅಂತ ಅಂದರೆ ನಾನು ಸ್ವಲ್ಪ ಚಿಟಿಕೆ ಅರಿಶಿಣ, ಉಪ್ಪು, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲೆ. ಗರಂ ಮಸಾಲೆನೂ ಆ್ಯಡ್ ಮಾಡೋದ್ರಿಂದ ಏನು ಫ್ಲೇವರು ಅಂತಂದರೆ ನಾವು ಧನಿಯಾ ಪೌಡರು, ಖಾರದ ಪುಡಿ ನಾವು ಹಾಕಿರ್ತೀವಿ. ಬಟ್ ಮನೆಯಲ್ಲಿ ನಾವು ಯೂಸ್ ಮಾಡೋದ್ರಿಂದ ಇದು ನಾವು ಗರಂ ಮಸಾಲೆ ಮಾಡೋಕ್ಕೆ ಏನೇನು ಆ್ಯಡ್ ಮಾಡ್ತಾರೆ, ಪ್ರತಿಯೊಂದು ಮಸಾಲೆ ಐಟಮ್ನ ಹುರ್ಕೊಂಡು ರುಬ್ಕೊಂಡು ಈ ಥರ ಪೌಡ್ರು ಮಾಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಆ್ಯಡ್ ಮಾಡಿ. ಟೇಸ್ಟ್ ಮಾತ್ರ ಎಷ್ಟು ಸೂಪರಾಗಿ ಬಂದಿತ್ತು ಗೊತ್ತಾ? ನಿಜ ನೀವೇ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ. ನಿಜ ಅಷ್ಟು ಚೆನ್ನಾಗಿ ಬಂದಿತ್ತು. ನಾರ್ಮಲ್ ಬದನೆಕಾಯಲ್ಲೇ ಮಾಡ್ಬೋದು, ಯಾವ ಬದನೆಕಾಯಿ ಇರುತ್ತೋ ಅದ್ರಲ್ಲಿ ಮಾಡ್ಬೋದು. ಬಟ್ ಇದು ನಮ್ಮ ಮನೆ ಹತ್ರ ಬಿಟ್ಟಿದ್ದ ಬದನೆಕಾಯಿ ಸೂಪರಾಗಿ ಬಂದಿದೆ ಮಾತ್ರ.